ಬೆಳಗ್ಗಿಂದ ಸರ್ ಹನ್ನೆರಡು ಗಂಟೆ ಎಷ್ಟು ಮಾಧ್ಯಮದವ್ರು ಕೇಳ್ತಾರೆ ಎಲ್ಲಿ ಮಾಡ್ತೀರಿ ಅಂತ.
ಜನ ಕೇಳ್ತಾರಲ್ಲ, ಕೇಳ್ತಾರಲ್ಲ, Dalit ಅಂತ ಒತ್ತಡ ಮಾಡ್ತಾ ಇದ್ದಾರೆ.
ನಾವ್ ಏನಂತ ಹೇಳೋದು? ಆಗೋದಿಲ್ಲ ಅಂತ ಹೇಳಿ ಎಲ್ಲಿ ಮಾಡೋದಂತ ಪ್ರಪಂಚ.
ಬರಕಂತ ಜನಗಳಿಗೆ ಅವಕಾಶ ಸೇರಕ್ಕಾಗ್ತಾ ಇಲ್ಲ.
ಅಂಬೇಡ್ಕರ್ ಅಲ್ಲಿ ಅಂಬೇಡ್ಕರ್ ಊತಾಕ್ತಿಲ್ವಾ ಸರ್?
ಜನ ಒಂದ್ ಕಡೆ ಸೇರಕ್ಕಾಗ್ತಾ ಇಲ್ಲ.
ಎಲ್ಲರೂ ಊತಾಕ್ತೀವಿ ಸರ್.
ಒಂದ್ ಕಡೆ ಮನೆಗೆ ಹೋಗ್ತಾರೆ, ಒಂದ್ ಕಡೆ ಜಮೀನ್ಗೆ ಹೋಗ್ತಾರೆ.
ಪ್ರಪಂಚದಲ್ಲಿ ಎಲ್ಲರೂ ಆಗುತ್ತೆ ಅಲ್ವೇ?
ನಮ್ಮ ಸಮುದಾಯ ಜಾಗ ನಾವು ಕೇಳ್ತಾರ, ಬೇರೆಯವ್ರದ್ದೇನ್ ಕೇಳ್ತಾ ಇಲ್ವಲ್ಲ.
ಸ್ವಾಮಿಗಳಿಗೆ ಕೊಡೋದಿಲ್ಲ ಅಂದ್ರೆ ಕೊಡಲ್ಲ ಅನ್ನಿ.
ಮುಗ್ದೋಯ್ತಪ್ಪ, ಲೆಟರ್ ಲೆಟರ್ ಪಾಸ್ ಮಾಡಿ.
ಅದ್ಯಾಕೆ ಅಲ್ಲಲ್ಲಿ ಚಲವಾದಿ ಮಹಾಸಭಾ ನಮ್ಮ ಆಸ್ತಿ ಅಲ್ವಾ ಸರ್? ಚಲವಾದಿ ಮಹಾಸಭಾ ನಮ್ಮ ಆಸ್ತಿನೂ ಇಲ್ವಾ ಹೇಳಿ?
ವಿಡಿಯೋ ಮಾಡ.
ನಾವು ಕೇಳೋದು ಅಷ್ಟೇ.
ಯಾರು ಬರ್ತಾರ ಅವ್ರು ಕೇಳೋಣ ಇದೆ.
ರೆಸರ್ವೇಶನ್ ಮಾಡ್ಕೊಟ್ಟಿದ್ದೀವಿ.
ಇಲ್ಲ, ಎಲ್ಲರೂ ವಿಧಾನಸೌಧ ತಗೊಂಡೋಗಿ ಸರ್.
ಅದಕ್ಕೆ ಸುಮ್ಮನೆ
ಅವಕಾಶ ಕೊಡ್ಬೇಡ ನೋಡಿ ಸರ್ ಅವ್ರಿಗೆ. ಅವ್ರ ಆತ್ಮಕ್ಕೆ ಶಾಂತಿ ಬಿಡ್ಬೇಡ.
ಮುಚ್ಕೊಂಡಿರ್ಬೇಕು ಸುಮ್ಮನೆ.
ಮಾಡ್ಬೇಕಾ?
ಸಾಹೇಬ್ರು ಬೇಕಂತ ಕೇಳ್ತಾರದು. ಮತ್ತೆ ನೀನ್ ಕೇಳ್ತೀಯಾ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಚಲವಾದಿ ಭವನದಲ್ಲಿ ಸಾಹೇಬರಿಗೆ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಬೇಕು. ಚಲವಾದಿ ಭವನದಲ್ಲೇ ಸಾಹೇಬರ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಬೇಕು.
ನೀವು ಜನಪ್ರತಿನಿಧಿ.
Sir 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 Chalavadi ಭವನದಲ್ಲಿ ಒಂದು ಅವಕಾಶ ಮಾಡಿಕೊಡ್ತೀವಿ ಸರ್. ಸರ್ ಮಾತಾಡಿ ಸರ್, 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 ಮಾತಾಡಿ ಸರ್. ಏ ತಳಬೇಡ ಸಾಹೇಬ್ರವ್ರು, ತಳಬೇಡ.
ಈ ಕಡೆ ಕೈ, ಈ ಕಡೆ ಹಾಕ್ರಿ ಕೈ.
ಸರ್ ಈಗ ನೀವ್ ಹೇಳಿ ಸರ್, ಅಭಿಮಾನಿಗಳು ನಮ್ಗೆ ಕೂಗಾಗಿದೆ ಅಂತ ಹೇಳಿ ಸರ್, ಅಭಿಮಾನಿಗಳ ಕೂಗಿದೆ ಅಂತ ಹೇಳಿ ಸರ್.
ಬಟ್ ಸರ್ ಇನ್ನು ಗಮನಕ್ಕೆ ತರೋಕೆ ಟೈಮ್ ಇಲ್ಲ ಇವಾಗ ಸರ್. ಜನಗಳು ಕಾಯ್ತಾ ಇದಾರೆ ಸರ್. ನಾವು ಸರ್ಕಾರ
ನೀವು ಬನ್ನಿ ಸರ್, ನೀವು ಬನ್ನಿ.
ಏ ಅವ್ರು ಮಾತಾಡೋದಿಲ್ಲಪ್ಪ, ಅವ್ರು ಮಾತಾಡೋದಿಲ್ಲ.
ನಾವೇನ್ ಬೇಕು ಅದನ್ನ ಕೇಳುವ.
ಸರ್, ನೀವು ಮಾತಾಡಿದ್ರೆ ಇನ್ನಾರು ಮಾತಾಡ್ಬೇಕು ಸರ್?
ಇರಿ ಇರಿ ಇರಿ, ಒಂದ್ ನಿಮಿಷ. ಸರ್, ನಮ್ ನೋವು ಇಷ್ಟೇ. ನಾವು ಮಾದೇವಪ್ಪ ಅವ್ರ ಹತ್ರ ಮತ್ತೆ ಗೃಹ ಮಂತ್ರಿಗಳಾದಂತ ಪರಮೇಶ್ವರ್ ಅವ್ರ ಹತ್ರ, ಮಲ್ಲಿಕಾರ್ಜುನ ಇವ್ರೆಲ್ಲರ ಹತ್ರನು ಕೂಡ ನಾವು ಒಂದೇ ಒಂದು ಮನವಿ ಮಾಡಿದ್ವಿ. ಶಿವರಾಮ್ ಸಾಹೇಬ್ರವ್ರಿಗೆ ಎಲ್ಲಾದ್ರೂ ಸರ್ಕಾರಿ ಜಾಗ ಕೊಡಿ, ಇಲ್ಲ ಅಂತಂದ್ರೆ ನಮ್ ಚಲವಾದಿ ನಮ್ಮ ಚಲವಾದಿ ಭವನದ ಜಾಗ ಇದೆ, ಆ ಜಾಗದಲ್ಲಿ ಮಣ್ಣು ಮಾಡೋದಕ್ಕೆ ಎರಡು ಎಕರೆ ಇದೆ ಜಾಗ ಕೊಡಿ ಅಂತಂದ್ರೆ ನಾವು ಇದುವರೆಗೂ, ಯಾಕೆಂದ್ರೆ ಹನ್ನೆರಡು ಗಂಟೆ ಆಗ್ತದೆ, ನಾವು ನಾಲ್ಕು ಗಂಟೆಗೆ ವಿಧಿವಿಧಾನ ಏನಿದೆ ಅದನ್ನ ಮಾಡ್ಬೇಕು. ಆದ್ರೆ ಇವಾಗ ಅದನ್ನ ಡಿಲೇ ಮಾಡ್ತಾ ಇದಾರೆ. ನಮ್ದಿಷ್ಟೇ ಇದೇ ರಾಜ್ಕುಮಾರ್, ಪಾರ್ವತಮ್ಮ, ಪುನೀತ್, ಇನ್ನು ಹಲವಾರು ವ್ಯಕ್ತಿಗಳನ್ನ ಮಾಡಂತ ಸಂದರ್ಭದಲ್ಲಿ ಕಾಲ್ ಗಂಟೆಯಲ್ಲಿ ಆರ್ಡರ್ ಮಾಡ್ತಾರೆ. ಶಿವರಾಮ್ ಸಾಹೇಬ್ರಿಗೆ ಯಾಕೆ ಇವರು ಜಾಗ ಕೊಡೋದಕ್ಕೆ ಇಷ್ಟೊಂದು ಮೀನಮೇಷ ಎಣಿಸ್ತವ್ರೆ? ಇದು ನಮ್ಮ ಇದು. ಹಾಗಾಗಿ ನಮ್ಗೆ ಇವಾಗ ಆರ್ಡರ್ನ ಕೊಡ್ಬೇಕು, ಇಲ್ಲಾಂದ್ರೆ ನಾವು ಈ ಪಾರ್ಥಿವ ಶರೀರನ ವಿಧಾನಸೌಧ ಹತ್ರ ತಗೊಂಡೋಗಿ ಅಲ್ಲೇ ಮಣ್ಣು ಮಾಡೋಂಥ ಕೆಲಸನ ನಾವು ಮಾಡ್ತೇವೆ,
ಅಲ್ಲೇ ಇಡೋಣ.
ಬಾಬಾ ಸಾಹೇಬ್ ಸ್ಟ್ಯಾಚು ಹತ್ರನೇ ಇಡ್ತೀವಿ, ಅಲ್ಲೇ ಇಡ್ತೀವಿ.
ಇಡ್ತೀವಿ ಅಲ್ಲೇ ಅಲ್ಲೇ ಇಡ್ತೀವಿ.
ಆಗೋತಾ? ಏಕೈಕ ಮಹಾನ್ ನಮ್ಮ ಎಲ್ಲ ಸಮಾಜದ ದೀನ ದೀನರಿಗೆ, ಬಡವರಿಗೆ, ದಲಿತರಿಗೆ ಎಲ್ಲರಿಗೂ ಸಹ ಕರ್ನಾಟಕದ ಕೀರ್ತಿಯನ್ನು ನೀವು ನೀವು ಯೋಚನೆ ಮಾಡಿರ್ತಕ್ಕಂಥವ್ರು.
ಸೆಕೆಂಡ್ ಅಂಬೇಡ್ಕರ್. ಹೌದು,
ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ I A S ಅನ್ನ ಪಾಸ್ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ಗೌರವಂತ ವ್ಯಕ್ತಿಯಾದಂತ K Shivaram ಸಾಹೇಬರಿಗೆ ಸರ್ಕಾರ ಇವತ್ತು ಹಿಂದೂ ಮುಂದೆ ನೋಡಿದ್ರೆ ಸೈನ್ ಹಾಕೊಡ್ಬೇಕಾಗಿತ್ತು.
I A S ಅಧಿಕಾರಿ ಅವರು.
ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗ್ಬೋದು ನೀವು ಯೋಚನೆ ಮಾಡಿ. ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ I A S ಅನ್ನ ಪಾಸ್ ಮಾಡಿರ್ತಕ್ಕಂಥದ್ದು, ಮತ್ತೆ ಅನೇಕ ಬಡವರಿಗೆ, ದೀನರಿಗೆ, ದಲಿತರಿಗೆ ಯಾವುದೇ ಜಾತಿ, ಧರ್ಮ, ಮತವಿಲ್ಲದೆ ಸಹಾಯ ಮಾಡಿದ್ದಾರೆ. ಕರ್ನಾಟಕದಲ್ಲಿ ತನ್ನದಾದಂತ ಅಭಿಮಾನ ಬಳಗವನ್ನು ಹೊಂದಿದ್ದಾರೆ. ಅಂತವ್ರಿಗೆ ಇಂಥ ಇಂಥ ಸಮಸ್ಯೆ ಆದ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಈ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡ್ಬೇಕಾ ಬೇಡವಾ?
ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥ ಒಕ್ಕಲೂರಿಂದ ನಮ್ಮ ಒಂದು ಒಂದೇ ಒಂದು ಬೇಡಿಕೆ, ನಾವು ಇವತ್ತು ಏನು ಪರಮೇಶ್ವರ್ ಗೃಹ ಮಂತ್ರಿಗಳು, ಎಸ್ ಸಿ ಮಹದೇವಪ್ಪ ಅವರು, ಎಸ್ ಎಸ್ ಮಲ್ಲಿಕಾರ್ಜುನ್, ಮತ್ತೆ ಬಾಲಕೃಷ್ಣ, ಸಿ ಟಿ ರವಿ, ಹಲವಾರು ವ್ಯಕ್ತಿಗಳನ್ನ ನಾವು ಸಂಪರ್ಕ ಮಾಡಿ ನಿನ್ನೆನೆ ಒಂದು ಮನವಿನ ಕೊಡ್ತೀವಿ. ಏನ್ ಮನವಿ ಅಂತಂದ್ರೆ, K Shivaram ಅವರು ಈ ರಾಜ್ಯಕ್ಕೆ ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಮಹಾಪುರುಷ.
ಕ್ರಾಂತಿ ಪುರುಷ, ದಕ್ಷ ಅಧಿಕಾರಿ. ಇವತ್ತು ಯಾವುದೇ ಇಲಾಖೆಗೆ ಹೋದ್ರೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಜೊತೆಗೆ ಅವರು ಒಬ್ಬ ಚಲನಚಿತ್ರ ನಟರು ಕೂಡ ಹೌದು. ಜೊತೆಗೆ ಒಂದು ಸಮುದಾಯನ ಒಗ್ಗೂಡಿಸುವಂತ ಕೆಲಸ ಮಾಡಿ ಛಲವಾದಿ ಮಹಾಸಭಾ ಅನ್ನಂತ ಒಂದು ಸಂಘಟನೆನ ಬಲಿಷ್ಠವಾಗಿ ಕಟ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರಿಗೆ ಒಂದು ಏನು ಅವ್ರಿಗೆ ಇವತ್ತು ಒಂದು ಸಾವು ಸಂಭವಿಸಿದೆ. ಆ ಸಾವು ಸಂಭವಿಸಿರಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಕೀರ್ತಿ ತಂದಿರಂತ ಒಂದು ಒಬ್ಬ ವ್ಯಕ್ತಿಗೆ, ಯಾಕೆಂದ್ರೆ ದೇವೇಗೌಡರು ಕೂಡ ಇವತ್ತು ಪ್ರಪ್ರಥಮ ಕನ್ನಡಿಗ ಪ್ರಧಾನಮಂತ್ರಿ ಏನು, ಅದೇ ರೀತಿ K Shivaram ಅವರು ಕೂಡ ಕನ್ನಡದ, ಆದ್ರೆ ಇಂಡಿಯಾದಲ್ಲೇ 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 ಒಂದು ಪ್ರಾದೇಶಿಕ ಭಾಷೆಯಲ್ಲಿ ನಾ I I P S ಅದು ಅಷ್ಟು ಸುಲಭ.
I S I S I I I I S I
I P S ಅಲ್ಲ ಅಣ್ಣ, I A S
ಒಂದ್
S
I A S
ನಿಮಿಷ ಒಂದ್ ನಿಮಿಷ.
ಹಾ I I S I S ಹಾ I I S I S
ಅಲ್ಲ ಎ.
ಕಠಿಣವಾದಂತ I A S ಪರೀಕ್ಷೆನ ಕನ್ನಡದಲ್ಲಿ ಮಾಡ್ಬೇಕು ಅಂತಂದ್ರೆ ಅಷ್ಟು ಸುಲಭವಾದಂತ ಮಾತಲ್ಲ.
ಅದನ್ನ ಬರೆದು
ಆದ್ರೆ ಅವರು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅಂತ ಒಬ್ಬ ಮಹಾಪುರುಷನಿಗೆ ನೋಡಿ ಇವತ್ತು ಒಂದು ಜಾಗ ಕೇಳ್ತಾ ಇದೀವಿ.
ಮೊದಲ ಪ್ರಯತ್ನದಲ್ಲಿ.
ಜಾಗ ಕೇಳ್ತಾ ಇದ್ರು ಕೂಡ ಬೆಳಗ್ಗೆಯಿಂದನೂ ನಾವು ಕಾಯ್ತಾ ಇದೀವಿ. ಇವಾಗ ಹನ್ನೆರಡು ಗಂಟೆ ಆಗ್ತಾ ಇದೆ. ನಾವು ವಿಧಿ ವಿಧಾನಗಳನ್ನ ಮಾಡ್ಬೇಕು. ಆದ್ರೆ ಇನ್ನು ಒಂದೂವರೆ ಎರಡು ಗಂಟೆ ಇದಂತ ಇದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನ ನಾವು ಕೊಡ್ತೀವಿ. ಇವತ್ತು ನಮ್ಗೆ ಏನಾದ್ರು ಅವಕಾಶ ಏನಾದ್ರು ಕೊಡ್ಲಿಲ್ಲ ಅಂದ್ರೆ ನೇರವಾಗಿ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಏನು ಒಂದು ಹಕ್ಕುತ್ತಾಯ ಇದೆ ಅದನ್ನ ನಾವು ಪ್ರತಿಭಟನೆ ಮಾಡೋ ಮುಖಾಂತರ ನಮ್ಮ ಒಂದು ಏನು ಹೋರಾಟನ ನಾವು ಮುಂದುವರಿಸ್ತೀವಿ.
ರಾಜ್ಯದ.